ಹಾಯ್ ಫ್ರೆಂಡ್ಸ್, ನಾನೀಗ ನಿಮಗೆ ಆಲೂ ದಹಿಪುರಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋವಂಥದ್ದು ಫಸ್ಟು ಒಂದು ಬೌಲ್ ತೊಗೊಂಡು ಅದಕ್ಕೆ ಬಟಾಣಿನ ನೆನೆಸಿಟ್ಕೊಳ್ಳಿ. ನೀವು ಸಂಜೆ ಮಾಡ್ತೀರಾ ಅಂದರೆ ಬೆಳಗ್ಗೆ ನೆನೆಸಿಟ್ಕೊಳ್ಳಿ. ಒಂದು ಕಪ್ ಮೊಸರು ತೊಗೊಳ್ಳಿ. ಆ ಮೊಸರಿಗೆ ಐದು ಸ್ಪೂನಷ್ಟು ಸಕ್ಕರೆ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಡಿ, ಇಲ್ಲ ನೀವು ಕೋಲ್ಡಾಗಿರೋದಾದರೆ ತೊಗೋಬೋದು. ನೆಕ್ಸ್ಟ್ ಆಲೂಗೆಡ್ಡೆ ತೊಗೊಂಡು ಅರ್ಧ ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೋಬೇಕಾಗುತ್ತೆ. ಅದ್ರ ಜೊತೆನೇ ನಾನು ಬಟಾಣಿನೂ ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಒಂದೇ ಟೈಮಲ್ಲಿ ಬೇಗ ಆಗುತ್ತೆ ಅಂತ ಹೇಳಿ ಅಷ್ಟೇ. ಒಂದು ಮೂರು ವಿಷಲ್ ಹಾಕಿಸಿ, ಆ ವಿಷಲ್ ಹಾಕಿ ಆ ಕುಕ್ಕರ್ ಬಿಡೋ ಅಷ್ಟರಲ್ಲಿ ನಾವು ಈ ಕಡೆ ಪೂರಿ ಮಾಡ್ಕೊಂಬರೋಣ. ನಾನಿಲ್ಲಿ ಪೂರಿ ಪಿಲೆಟ್ಸ್ನ ಯೂಸ್ ಮಾಡಿ ಪೂರಿ ಮಾಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಮೀಡಿಯಮ್ಮಾಗಿ ಕಾದ ತಕ್ಷಣ ಅದನ್ನು ಹಾಕಿ ಸ್ವಲ್ಪ ಈ ರೀತಿ ಮಾಡ್ತಾ ಬಂದರೆ ಅದು ಉಬ್ಬಿ ಬರುತ್ತೆ. ಈ ರೀತಿ ನಾನಿವಾಗ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ, ನಾನು ಹೊರ್ಗಡೆ ತಂದಿರೋ ಪೂರಿ ನನಗೆ ಸ್ಟಫಿಂಗಿಗೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಪೂರಿ ಮಾಡಿಕೊಂಡು ಸ್ಟಫಿಂಗಿಗೆ ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಪೂರಿ ರೆಡಿ ಇದೆ. ನೆಕ್ಸ್ಟು ಕುಕ್ಕರಲ್ಲಿ ಬೆಂದಿರುವಂಥ ಆಲೂಗೆಡ್ಡೆನ ಸಪ್ರೇಟಾಗಿ ತೆಕ್ಕೊಳ್ಳಿ. ಸ್ಪೂನ್ನ ಯೂಸ್ ಮಾಡಿ, ಸ್ವಲ್ಪ ಬಿಸಿ ಇರುತ್ತಲ್ಲ ಹಾಗಾಗಿ ಅಷ್ಟೇ. ಎಲ್ಲ ಸಿಪ್ಪೆನೆಲ್ಲ ತೆಗೆದು ಅದನ್ನು ತುರ್ಕೊಳ್ಳಿ. ತುರ್ಕೊಂಡಿದ್ದಾದ ತಕ್ಷಣವೇ ನೆಕ್ಸ್ಟ್ ಅದಕ್ಕೆ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ಗರಂ ಮಸಾಲೆ, ಖಾರದ ಪುಡಿ, ಸ್ವಲ್ಪ ಉಪ್ಪು, ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಒಂದು ಸ್ವಲ್ಪ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರಬೇಕು ಆ ಆಲೂಗೆಡ್ಡೆಗೆ. ನೋಡಿ, ಈ ರೀತಿ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ತುರಿದಿರೋ ಅಂಥ ಕ್ಯಾರೆಟು, ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಸಣ್ಣಗೆ ಹೆಚ್ಚಿರುವಂಥ ಟೊಮೊಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ನಾನು ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಸ್ಟಫಿಂಗ್ ಟೈಮಲ್ಲಿ ಈಸಿ ಆಗಲಿ ಅಂತ ಹೇಳಿ ನಾನು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ಬೇಕಂದರೆ ನೀವು ಸಪ್ರೇಟಾಗಿ ಕೂಡ ಸ್ಟಫಿಂಗಿಗೆ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ನಮಗೆ ಬೇಕಾಗಿರುವಂಥದ್ದು ಮಸಾಲ ಶೇಂಗಾ, ಶೇವ್, ಪುದೀನ ಚಟ್ನಿ. ಪುದೀನ ಚಟ್ನಿ ಹೇಗೆ ಮಾಡೋದಂತ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ನೆಕ್ಸ್ಟು ಆವಾಗಲೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋಂಥ ಮೊಸರು. ನೆಕ್ಸ್ಟು ಪೂರಿನ ಸ್ಟಫಿಂಗಿಗೆ ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಬೇಯಿಸಿಟ್ಕೊಂಡಿರೋಂಥ ಬಟಾಣಿನ ಹಾಕಿ, ನೆಕ್ಸ್ಟು ತುರಿದು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ ಹಣ್ಣು ಇದು ಅದನ್ನೆಲ್ಲ ಹಾಕಿ, ನೆಕ್ಸ್ಟು ಆಲೂಗೆಡ್ಡೆ ಸ್ಟಫಿಂಗ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ನೆಕ್ಸ್ಟ್ ಅದಾದಮೇಲೆ ಪುದೀನ ಚಟ್ನಿ. ಪುದೀನ ಚಟ್ನಿನ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕಿ ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ತಾ ಇರೋದು. ನೆಕ್ಸ್ಟು ಅದ್ರ ಮೇಲ್ಗಡೆನೇ ಮಸಾಲ ಶೇಂಗಾ ಬೀಜನ ಹಾಕ್ತಾಯಿದ್ದೀನಿ ಇಲ್ಲಿ. ನೆಕ್ಸ್ಟು ಶೇವ್ನ ಹಾಕಿ, ಮತ್ತು ನಾನಿಲ್ಲಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಟೊಮೆಟೊ ಹಣ್ಣು ಮಿಕ್ಸ್ನೆಲ್ಲ ಮತ್ತೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಮೊಸರು ಹಾಕ್ತೀನಿ. ಮೊಸರು ನೀವು ಎಷ್ಟು ಹಾಕ್ತೀರೋ ಅಷ್ಟು ತುಂಬ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಜಾಸ್ತಿ ಸ್ವಲ್ಪ ಮೊಸರು ಯೂಸ್ ಮಾಡಿದ್ದೀನಿ. ನೆಕ್ಸ್ಟು ಶೇವ್ನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಮ್ಮ ಆಲೂ ದಹಿಪುರಿ ರೆಡಿ ಇದೆ. ಮನೇಲಿ ಮಾಡಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ. Thank you for watching. Please subscribe to my channel.